ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ವಂಶಸ್ಥರಾದ ಶ್ರೀಯುತ ಮೋಕ್ಷಗುಂಡಂ ಶೇಷಾದ್ರಿಯವರ ಜೊತೆ ಸಂದರ್ಶನದ ಎರಡನೇ ಭಾಗವಿದು. ಒಬ್ಬ ವ್ಯಕ್ತಿ ಎಷ್ಟೆಲ್ಲ ಸಾಧನೆ ಮಾಡಬಹುದು ಎಂಬುದಕ್ಕೆ ವಿಶ್ವೇಶ್ವರಯ್ಯನವರು ಆದರ್ಶಮಯವಾಗಿ ನಿಲ್ಲುತ್ತಾರೆ. ಅವರು ತಮ್ಮ ಜೀವಿತಾವಧಿಯ 102 ವರ್ಷಗಳಲ್ಲಿ ಮಾಡಿದ ಸಾಧನೆ ಸಾವಿರ ಸಾವಿರ ವರ್ಷಗಳಿಗೂ ಅಳಿಯದೆ ಉಳಿಯುವಂಥದ್ದು. ಅವರ ಸಾಧನೆಯಷ್ಟೇ ಅವರ ಶಿಸ್ತು, ಕರ್ತವ್ಯನಿಷ್ಠೆ, ಅವರ ಮಾನವೀಯತೆ ಮುಂತಾದ ವಿಷಯಗಳು ಬೆರೆತ ಅವರ ಘನ ವ್ಯಕ್ತಿತ್ವವೂ ಸಮತೂಕವಾದದ್ದು. ಕಾರ್ಯೇಣ ದೈವಂ ಪಶ್ಯತು ಎಂಬ ಕರ್ಮ ಸಿದ್ಧಾಂತದಂತೆ ತಮ್ಮ ಕೆಲಸದಲ್ಲಿ ದೈವತ್ವವನ್ನು ಕಂಡುಕೊಂಡವರು ವಿಶ್ವೇಶ್ವರಯ್ಯನವರು. ಇದೇ ಕರ್ಮ ಸಿದ್ಧಾಂತವನ್ನು ಅನುಸರಿಸಿ ಬದುಕಿನಲ್ಲಿ ಅಳವಡಿಸಿಕೊಂಡವರು ಶ್ರೀಯುತ ಶೇಷಾದ್ರಿಯವರು. ವಿಶ್ವೇಶ್ವರಯ್ಯನವರ ಹೆಸರನ್ನು ಬಳಸಿಕೊಂಡು ತಾವು ಪ್ರಚಾರವನ್ನು ಬಯಸಬಾರದೆಂಬ ದೃಢ ನಿಲುವು ಶೇಷಾದ್ರಿಯವರದ್ದು. ಕೇವಲ ಇಂದಿನ ಸಮಾಜಕ್ಕೆ ಆದರ್ಶವಾಗಲಿ ಎಂಬ ಕಾರಣಕ್ಕೆ ಅವರು ಈ ಸಂದರ್ಶನಕ್ಕೆ ಬಹಳ ಸಂಕೋಚದಿಂದಲೇ ಒಪ್ಪಿಕೊಂಡವರು. ಬನ್ನಿ, ಮೋಕ್ಷಗುಂಡಂ ಶೇಷಾದ್ರಿಯವರ ಜೊತೆ ಈ ಭಾಗದ ಮಾತುಗಳನ್ನು ಮುಂದುವರೆಸೋಣ.
ಸರ್ ನಮಸ್ಕಾರ, ಕಾರ್ಯಕ್ರಮದ ಎರಡನೇ ಭಾಗಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ
ಸರ್. ಹಿಂದಿನ ಸಂಚಿಕೆಯಲ್ಲಿ ವಿಶ್ವೇಶ್ವರಯ್ಯನವರ ಕುರಿತಾಗಿ ಕುವೆಂಪುರವರು, ಬೇಂದ್ರೆಯವರು, ಮಾಸ್ತಿಯವರು ಹೇಳಿದ ಮಾತುಗಳನ್ನು ಹೇಳುತ್ತಿದ್ದೀರಿ. ಅಲ್ಲಿಯ ನಂತರ ಮುಂದುವರೆಸಬಹುದಾ?
ನಾವು ಅವರ ಬಾಲ್ಯ, ವಿದ್ಯಾರ್ಥಿ ಜೀವನ ಹಾಗೂ ವೃತ್ತಿ ಜೀವನದ ಆರಂಭದ ಬಗ್ಗೆ ಹಲವು ಪ್ರಮುಖ ಘಟ್ಟಗಳ ಬಗ್ಗೆ ತಿಳ್ಕೊಂಡ್ವಿ. ಅದನ್ನು ಇವತ್ತು ಮುಂದುವರಿಸ್ತಾ ನಾನು ಅವರ ಜೀವನ ಚರಿತ್ರೆ ಹಲವು ಪ್ರಮುಖ ಘಟ್ಟಗಳನ್ನ ಇವತ್ತು ಮಾತಾಡೋಣ ಅಂತ ಅಂದ್ಕೊಂಡೆ. ಆವಾಗ ಬೊಂಬಾಯಿ ಸಂಸ್ಥಾನದ ನಲ್ಲಿ ನಿವೃತ್ತಿಯಾಗುವವರೆಗೂ ನಾವು ಆ ಹಿಂದಿನ ಸಂಚಿಕೆಯಲ್ಲಿ ಮಾತನಾಡಿದ್ವಿ. ಅಂದರೆ 1886ರಿಂದ 1907ರವರೆಗೂ ತಮ್ಮ ಒಂದು ದಕ್ಷ ಆಡಳಿತದಿಂದ ಅವರ ಸೇವೆ ಸಲ್ಲಿಸಿ ಇಡೀ ದೇಶದ ಹಾಗೂ ವಿದೇಶದ ಎಲ್ಲರ ಮೆಚ್ಚುಗೆಗೆ, ಗೌರವಕ್ಕೆ ಪಾತ್ರರಾಗ್ತಾರೆ. ಆ ನಂತರ ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದು ವಿದೇಶ ಯಾತ್ರೆಯನ್ನು ಕೈಗೊಳ್ಳುವ ಪ್ಲಾನ್ ಮಾಡ್ತಾರೆ. ಆ ಸಮಯದ ಅವರು ಮುಂದುವರೆದ ದೇಶಗಳನ್ನ ಯಾತಕ್ಕೆ ವಿಸಿಟ್ ಮಾಡ್ತಾ ಇದ್ರು ಅಂದ್ರೆ ಅಲ್ಲಿನ ಕೈಗಾರಿಕೆ, ಶಿಕ್ಷಣ ವ್ಯವಸ್ಥೆ, ಸಮಾಜದ ಹಿತ ಕಾರ್ಯಗಳ ಬಗ್ಗೆ ಒಂಥರ ಕೂಲಂಕುಷವಾಗಿ ಅಧ್ಯಯನ ಮಾಡ್ಕೊಂಡು ಬಂದು ಆ ವಿಷಯಗಳನ್ನೆಲ್ಲ ಸಂಗ್ರಹಿಸಿ ಅದರಲ್ಲಿ ಎಷ್ಟರ ಮಟ್ಟಿಗೆ ನಮ್ಮ ದೇಶದಲ್ಲಿ ನಮ್ಮ ಸಮಾಜದಲ್ಲಿ ಅದನ್ನ ಅಳವಡಿಸಬಹುದು ಎಂದು ಅವ್ರಿಗೊಂಥರ ವಿಪರೀತ ಕಾಳಜಿ ಇತ್ತು. ಯಾಕೆಂದ್ರೆ ಯಾವಾಗಲೂ ಪ್ರಗತಿಪರವಾಗಿ ಯೋಚನೆ ಮಾಡ್ತಿದ್ದವರು ಅವ್ರಿಗೆ ಇದೊಂದು ಒಳ್ಳೆಯ ಇದು ಧ್ಯೇಯ ಇತ್ತು ಅವ್ರಿಗೆ. ಹಾಗಾಗಿ ಒಂದು ಯುರೋಪ್ ಟೂರ್ ಮಾಡೋಕ್ಕೆ ಪ್ಲಾನ್ ಮಾಡ್ತಾರೆ. ಅದು ಮುಂಬೈನ ಕೆಲಸದಿಂದ ನಿವೃತ್ತಿ ಹೊಂದಿದ ನಂತರ. ಹಾಗೆ ಅಲ್ಲಿ ಈ ಸಂಚಾರ ಮಾಡುತ್ತಿದ್ದಾಗ ಅವ್ರಿಗೆ ಹೈದರಾಬಾದ್ ನೈಜಾಮರ ಕಡೆಯಿಂದ ಒಂದು ಟೆಲಿಗ್ರಾಮ್ ಬರುತ್ತೆ. ಅದೇನಂದ್ರೆ 1908ರ ಸೆಪ್ಟೆಂಬರಲ್ಲಿ ಇದು ಕಾಣುತ್ತೆ. ಹಿಂದೆಂದೂ ಕೇಳದ ಎಂದೂ ಎಂದೆಂದೂ ಅನುಭವಿಸಿದಂಥ ಒಂದು ದೊಡ್ಡ ವಿಪರೀತವಾದ ಮಳೆ ಬಂದು ಹೈದರಾಬಾದ್ ನಗರದ ಮಧ್ಯದಲ್ಲಿ ಒಂದು ಮೂಸಿ ನದಿ ಹರಿಯುತ್ತೆ. ಅದಕ್ಕೆ ಒಂದು ಉಪನದಿ ಈಸಿ ಅಂತ, ಎರಡು ನದಿಗಳು ಮೂಸಿ ಮತ್ತು ಈಸಿ, ಅದು ತುಂಬಿ ಹರಿದು ಪ್ರವಾಹ ಬಂದು ಇಡೀ ನಗರವನ್ನೇ ಒಂಥರ ತತ್ತರಿಸ್ಬಿಡುತ್ತೆ. ಅನೇಕ ಸಾವು ನೋವುಗಳಾಗಿ ನಗರ ತುಂಬಾ ನಷ್ಟವನ್ನು ಅನುಭವಿಸುತ್ತೆ. ಆವಾಗ ನೈಜಾಮರು ಇಂತಹ ಈ ತೊಂದರೆಗಳನ್ನ ಪರ್ಮನೆಂಟ್ ಆಗಿ ನಿವಾರಿಸಬೇಕಾದ್ರೆ ಏನಾದ್ರು ಒಳ್ಳೆ ಸಲಹೆ ಬೇಕು ಅಂದಾಗ ಎಲ್ಲರೂ ವಿಶ್ವೇಶ್ವರಯ್ಯನವರ ಹೆಸರು ಸಜೆಸ್ಟ್ ಮಾಡ್ತಾರಂತೆ. ಹಾಗಾಗಿ ವಿಶ್ವೇಶ್ವರಯ್ಯನವ್ರಿಗೆ ಒಂದು ಇವರಿಂದ ಒಂದು ಟೆಲಿಗ್ರಾಮ್ ಬರುತ್ತೆ. ಇವರು ಇಟಲಿ ಮಿಲಾನ್ ನಗರದಲ್ಲಿದ್ದಾಗ ಆ ಟೆಲಿಗ್ರಾಮ್ ಬರುತ್ತೆ. ಅವರು ತಮ್ಮ ಕೆಲಸಗಳನ್ನು ಆದಷ್ಟು ಬೇಗ ಮುಗಿಸಿ ತಕ್ಷಣ ಭಾರತಕ್ಕೆ ಹಿಂದಿರುಗ್ತಾರೆ. ಹೈದರಾಬಾದ್ ನಗರಕ್ಕೆ ಹೋಗಿ ಅಲ್ಲಿ ಆ ಪರಿಸ್ಥಿತಿಯನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅವರದೇ ಆದ ಒಂದು ಸಲಹೆಯನ್ನು, ಒಂದು ನಕ್ಷೆಯನ್ನು ಬರೆದು ಅವರು ಕೊಡ್ತಾರೆ. ಹೀಗಾಗಿ ಹೈದರಾಬಾದ್ನಲ್ಲಿ ಒಂದು ಉಸ್ಮಾನ್ ಸಾಗರ್ ಅಂತ, ಹುಸೇನ್ ಸಾಗರ್ ಅಂತ ಎರಡು ಅಣೆಕಟ್ಟುಗಳು ನಿರ್ಮಾಣವಾಗುತ್ತೆ. ಇದರಿಂದ ಈ ಪ್ರವಾಹದ ಪ್ರಾಬ್ಲಮ್ಸ್ ಪರ್ಮನೆಂಟ್ ಆಗಿ ಸಾಲ್ವ್ ಆಗುತ್ತೆ. ಅದೇ ಅಷ್ಟೇ ಇದೇ ಅವಕಾಶ ತಗೊಂಡು ನೈಜಾಮರು ವಿಶ್ವೇಶ್ವರಯ್ಯನವರಿಂದ ನಗರಾಭಿವೃದ್ಧಿ, ನೀರು ಸರಬರಾಜು, ಆಮೇಲೆ ಒಳಚರಂಡಿ ವ್ಯವಸ್ಥೆ ಅಂಥವುಗಳೆಲ್ಲನೂ ಪ್ಲಾನ್ ಮಾಡಿಸ್ಕೊಂಡು ಅದಕ್ಕೂ ಹಲವು ನಕ್ಷೆ ಬರೆಸ್ಕೊಂಡು ಹೈದರಾಬಾದು ಆ ನಿಟ್ಟಿನಲ್ಲಿ ಆ ಅಭಿವೃದ್ಧಿ ಕಾರ್ಯಕ್ರಮ ಕೈಗೊಳ್ತಾರೆ. ಇದಕ್ಕೆ ಹೈದರಾಬಾದ್ ಪ್ರಾಂತದವರು ವಿಶ್ವೇಶ್ವರಯ್ಯನವರಿಗೆ ತುಂಬಾ ಆಭಾರಿಯಾಗಿ ಅವರ ಸುಖ ಜೀವನ ಭದ್ರತೆಗಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ಅವರು ಗೌರವ ಸೂಚಿಸ್ತಾರೆ. ಇವತ್ತಿಗೂ ಒಂದು ಖೈರತಾಬಾದ್ನಲ್ಲಿ ವಿಶ್ವೇಶ್ವರಯ್ಯನವರ ಸ್ಟ್ಯಾಚು ಒಂದನ್ನ ನಾವು ನೋಡ್ಬೋದು. ಅದಕ್ಕೆ ಅದು ಅವರು ಈ ಮಹಾನ್ ವ್ಯಕ್ತಿಗೆ ಅವರು ಸಲ್ಲಿಸಿರೋ ಗೌರವ ಈ ಮೂಲಕ. ಈ ಸಮಯದಲ್ಲಿ ಹೈದರಾಬಾದ್ ಕಾರ್ಯಕ್ರಮ ಆಗ್ತಾ ಇದ್ದ ಮುಂಚೆನೆ ವಿಶ್ವೇಶ್ವರಯ್ಯನವರಿಗೆ ಮೈಸೂರು ಸಂಸ್ಥಾನದಿಂದ ದಿವಾನ್ ಮಾಧವರಾಯರು ಒಂದು ಪತ್ರ ಬರೆದು ಅವ್ರನ್ನ ಮೈಸೂರಿಗೆ ಚೀಫ್ engineer ಬರೋಕ್ಕೆ ಆಹ್ವಾನ ನೀಡಿರ್ತಾರೆ. ಬಟ್ ಆಗ ಕಾರಣಾಂತರಗಳಿಂದ ಅವರು ಆ ಆಹ್ವಾನವನ್ನು ಮನ್ನಿಸಲಾಗಿರಲ್ಲ.
ಈ ಹೈದರಾಬಾದ್ ಕಾರ್ಯಕ್ರಮ ಆದ್ಮೇಲೆ ದಿವಾನ್ ಆನಂದರಾಯ್ ಬಂದಿರ್ತಾರೆ ಮೈಸೂರು ಸಂಸ್ಥಾನಕ್ಕೆ. ಆತ ಮತ್ತೊಂದು ಪತ್ರ ಬರೆದು ಮಹಾರಾಜರು ಇವರನ್ನ ಅವರ ತಾಯ್ನಾಡಿಗೆ ಬಂದು ಅವ್ರ ಸೇವೆಯನ್ನು ಸಲ್ಲಿಸಬೇಕು ಅಂತ ಕೇಳ್ತಿದ್ದಾರೆ ಅಂತ ಮತ್ತೊಂದು ಆಹ್ವಾನ ಪತ್ರಿಕೆ ಬರುತ್ತೆ. ವಿಶ್ವೇಶ್ವರಯ್ಯನವರು ಬರ್ತೀನಿ, ಆದ್ರೆ ಒಂದು ಷರತ್ತಿನ ಮೇಲೆ ಬರ್ತೀನಿ ಅಂತ ಹೇಳ್ತಾರಂತೆ. ಏನಂದ್ರೆ, ಈಗ ಮೈಸೂರು ಸಂಸ್ಥಾನದಲ್ಲಿ ತೋರಿಸ್ತಾ ಇರುವ ಆದ್ಯತೆ ಏನಂದ್ರೆ ಕೈಗಾರಿಕೆ ಮತ್ತು ತಾಂತ್ರಿಕ ಶಿಕ್ಷಣ ಕ್ಷೇತ್ರಗಳಲ್ಲಿ ನೀವು ಯಾವ ಪ್ರಮಾಣದಲ್ಲಿ ನೀವು ಮಾಡ್ತಾ ಇದ್ದೀರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನನಗೆ ಮಾಡಲು ಅವಕಾಶ ಕೊಡಲು ಸಾಧ್ಯತೆ ಇದ್ದರೆ ಮಾತ್ರ ನಾನು ಬರ್ತೀನಿ ಮೈಸೂರು ಸಂಸ್ಥಾನಕ್ಕೆ ಅಂತ ಹೇಳ್ತಾರಂತೆ. ಮಹಾರಾಜರು ತಕ್ಷಣ ಅದಕ್ಕೆ ಒಪ್ಪಿಗೆ ಕೊಟ್ಟು ದಯವಿಟ್ಟು ಬರಬೇಕು ಅಂತ ಕೇಳಿಕೊಂಡಾಗ 1909ರಲ್ಲಿ ವಿಶ್ವೇಶ್ವರಯ್ಯನವರು ಚೀಫ್ engineer ಆಗಿ ಮೈಸೂರು ಸಂಸ್ಥಾನಕ್ಕೆ ಬರ್ತಾರೆ. ಈಗ ಈ ಸಮಯದಲ್ಲಿ ನಾವು ನಿಜವಾಗ್ಲೂ ವಿಶ್ವೇಶ್ವರಯ್ಯನವ್ರ ಜೊತೆ ಮತ್ತೊಬ್ಬ ವ್ಯಕ್ತಿಯನ್ನ ನೆನೆಸ್ಕೊಂಡು ಅವ್ರನ್ನ ಗೌರವಿಸ್ಬೇಕು. ಯಾರಂದ್ರೆ ನಮ್ಮ ಮೈಸೂರು ಮಹಾರಾಜರ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಇವರಿಗೂ ವಿಶ್ವೇಶ್ವರಯ್ಯನವ್ರಿಗೂ ಇದ್ದ ಪರಸ್ಪರ ಗೌರವ, ವಿಶ್ವಾಸ, ನಂಬಿಕೆಗಳು ನಿಜವಾಗ್ಲೂ ನಮ್ಮ ಮೈಸೂರು ಸಂಸ್ಥಾನಕ್ಕೆ ಸಿಕ್ಕ ಒಂದು ಅತಿ ದೊಡ್ಡ ಉಡುಗೊರೆ ಅಂತ ಹೇಳಿದ್ರೆ ಯಾವುದೇ ರೀತಿಯ ಉತ್ಪ್ರೇಕ್ಷೆಯ ಪದ ಆಗಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಯಾಕೆಂದ್ರೆ ಈ ಅವಧಿಯಲ್ಲಿ ಅಂದ್ರೆ 1909ರಿಂದ ಅವರು ಮುಂದೆ 1912ರಲ್ಲಿ ದಿವಾನರಾಗ್ತಾರೆ, 1918ರವರೆಗೂ ಅವರು ಸೇವೆ ಸಲ್ಲಿಸ್ತಾರೆ. ಈ ಸಮಯದಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಎಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಯುತ್ತೆ ಅಂದ್ರೆ ಅದು ನಮ್ಮ ಇಡೀ ದೇಶದಲ್ಲಿ ಒಂದು ಮೈಸೂರು ಒಂದು ಮಾದರಿ ಸಂಸ್ಥಾನ ಅಂತ ಅನ್ನಿಸ್ಕೊಳ್ಳುತ್ತೆ. ಎಲ್ಲ ಕ್ಷೇತ್ರಗಳಲ್ಲಿ ಕೈಗಾರಿಕಾ, ಶಿಕ್ಷಣ ಹಾಗೂ ನೀರಾವರಿ ಯೋಜನೆಗಳು, ವಿದ್ಯುತ್ ಉತ್ಪಾದನೆ, ಸಕ್ಕರೆ, ಸಿಮೆಂಟು, ಉಕ್ಕು, ಕಬ್ಬಿಣದ ಕಾರ್ಖಾನೆಗಳು, ಗಂಧದ ಎಣ್ಣೆ, ವ್ಯವಸಾಯ ಕ್ಷೇತ್ರ, ಬ್ಯಾಂಕು, ಯೂನಿವರ್ಸಿಟಿ. ಆಗ್ಲೇ ಹೇಳಿದ್ನೆ ನೋಡಿ, ಒಂದು ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ಆ ರೀತಿ ಇವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ಅವರ ಛಾಪನ್ನು ಹಾಕಿ ಎಲ್ಲ ಒಂದು ಉನ್ನತ ಮಟ್ಟದ ಪ್ರಗತಿಯನ್ನು ನೋಡುವಂತೆ ಮಾಡ್ತಾರೆ. ಇದು ಈ ಅಭಿವೃದ್ಧಿ ಕಾರ್ಯಕ್ರಮಗಳು ಇಷ್ಟೇ ಅಲ್ಲದೆ ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಅವರು ತಮ್ಮನ್ನ ತಾವೇ ತೊಡಗಿಸಿಕೊಂಡು ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೂ ಒಂದು ಕಾರಣರಾಗ್ತಾರೆ. ಇವ್ರ ಬಗ್ಗೆ ವಿವರವಾಗಿ ಹೇಳೋಕ್ಕೆ ನಿಜವಾಗ್ಲೂ ಒಂದು ಕನಿಷ್ಠ ಪಕ್ಷ ಒಂದು 2-3 ಗಂಟೆಗಳಾದ್ರೂ ಬೇಕು. ಆದರೆ ಈ ವಿಷಯಗಳೆಲ್ಲಾನು ಇಂಟರ್ನೆಟ್ಟಲ್ಲಿ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಇವರು VS Narayanrao ಅವರು ಇವರ ಚರಿತ್ರೆಯನ್ನು ಬರೆದಿದ್ದಾರೆ. ಅದ್ರ ಜೊತೆಗೆ ಮಾಸ್ತಿ ಅವರು ಇವ್ರ ಬಗ್ಗೆ ಬರೆದಿದ್ದಾರೆ. DVG ಅವರ ಜ್ಞಾಪಕ ಚಿತ್ರಶಾಲೆ ಇದೆ. ಇದನ್ನೆಲ್ಲ ಓದಿದ್ರೆ ವಿಶ್ವೇಶ್ವರಯ್ಯನವರ ಈ ಎಲ್ಲ ಸಾಧನೆಗಳ ಬಗ್ಗೆ ಅನೇಕ ವಿವರಗಳು ನಿಮ್ಗೆ ಸಿಗುತ್ತೆ. ಆಸಕ್ತರು ನಿಜವಾಗ್ಲೂ ಈ ಪುಸ್ತಕಗಳನ್ನು ಓದಬಹುದು. ಅಷ್ಟೇ ಅಲ್ಲ, ವಿಶ್ವೇಶ್ವರಯ್ಯನವರೇ ಬರೆದಿರೋದು ಒಂದು memoirs of my working life, ಅಂದ್ರೆ ತಮ್ಮ ವೃತ್ತಿ ಜೀವನದ ಘಟನೆಗಳನ್ನು ಬರೆದು ಒಂದು ಪುಸ್ತಕ ಬರೆದಿದ್ದಾರೆ. ಇದನ್ನೆಲ್ಲ ನಿಜವಾಗ್ಲೂ ಆಸಕ್ತರು ಓದಬಹುದು. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆಯಬಹುದು ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಒಬ್ಬ ವ್ಯಕ್ತಿಯಿಂದ ಇಷ್ಟೆಲ್ಲ ಸಾಧನೆಗಳು ಸಾಧ್ಯವಾಗಬಹುದಾ ಅಂತ ವ್ಯಕ್ತಿತ್ವ ಇವರು ಅನ್ನೋದು ಮಾಸ್ತಿಯವರು ಒಂದೇ ಒಂದು ಮಾತಿನಲ್ಲಿ ಹೇಳ್ತಾರೆ. ಅವರು ಏನಂದ್ರೆ, ತನ್ನದೇ ಅಂತ ಒಬ್ಬ ವ್ಯಕ್ತಿ ಒಬ್ಬರು ನಮ್ಮೊಂದಿಗಿದ್ರು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಯವರು ಖಂಡಿತ ನಂಬೋದಿಲ್ಲ, ಇದೊಂದು ದಂತಕಥೆ ಅಂತ ಅನ್ಕೊಂಡ್ಬಿಡ್ತಾರೆ. ಅಂತ ಅಪರೂಪದ ವ್ಯಕ್ತಿತ್ವ ಇವ್ರದ್ದು ಅಂತ ಅವರು ಒಂದೇ ಮಾತಿನಲ್ಲಿ ಹೇಳ್ತಾರೆ. ಆದ್ರೆ ಈ ಎಲ್ಲ ಸಾಧನೆಗಳ ಹಿಂದೆ ಈ ಸಾಧಕರ ಜೀವನ ಶೈಲಿ ಹೇಗಿತ್ತು ಅಂತ ತಿಳ್ಕೊಂಡ್ರೆ ನಮ್ಗೆ ಯಾವುದೇ ರೀತಿಯ ಆಶ್ಚರ್ಯ ಆಗೋಲ್ಲ. ಯಾಕೆಂದ್ರೆ ಆತ ನಡೆದು ಬಂದ ದಾರಿನೇ ಈ ಎಲ್ಲ ಯಶಸ್ಸಿಗೆ ಕಾರಣ ಅಂತ ನಮಗೆ ವ್ಯಕ್ತವಾಗುತ್ತೆ. ಅವರ ಜೀವನದಲ್ಲಿ ಶಿಸ್ತು, ಸಮಯ ಪ್ರಜ್ಞೆ, ದಕ್ಷತೆಗೆ ಅತ್ಯಂತ ಇಂಪಾರ್ಟೆನ್ಸ್ ಇತ್ತು. ಶಿಸ್ತಿನ ಜೀವನ ಅಂದ್ರೆ ಒಂದು ಅದಕ್ಕೆ ಸರಳರ ಹೆಸರೇ ಇನ್ನೊಂದು ಶಿಸ್ತಿಗೆ ಇನ್ನೊಂದು ಹೆಸರು ಅಂತ ಹೇಳಿದ್ರು ತಪ್ಪಾಗೋಲ್ಲ. ಯಾಕೆಂದ್ರೆ ಅಷ್ಟು ಶಿಸ್ತಾಗಿ ಒಬ್ಬರು ಇರಬಹುದಾ ಅನ್ನುವಂತಹ ಜೀವನವನ್ನು ಅವ್ರು ಕಳೆದವರು. ಅವ್ರು ಏನಂತ ನೋಡಿದ್ರು ಅದರಂತೆ ನಡೆದವರವರು. ಯಾವುದೇ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದ್ರಲ್ಲಿ ಒಬ್ಬ ಅತ್ಯಂತ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ರು. ಒಂದು ಯಾರನ್ನಾರು ನೋಡಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ಇಲ್ಲದೆ ಯಾರನ್ನೂ ನೋಡ್ತಾ ಇರಲಿಲ್ಲ. ನಿಗದಿತ ಸಮಯದಲ್ಲಿ ಅವ್ರು ಬರಬೇಕು, ಅಷ್ಟೇ ಸಮಯದಲ್ಲಿ ಅವ್ರ ಕೆಲಸ ಮುಗಿಸ್ಬೇಕು, ಹೊರಡಬೇಕು. ಆ ರೀತಿಯ ಒಂದು ಕಟ್ಟುನಿಟ್ಟಿನ ಜೀವನ ನಡೆಸ್ತಾರೆ. ಆದರೆ ಬಂದವರಿಗೆ ಅಷ್ಟೇ ರೀತಿಯ ಆದರದಿಂದ ಸತ್ಕಾರ ಮಾಡ್ತಿದ್ರು ಅಂತ ರಾಜಾಜಿಯವರು ಇವ್ರ ಬಗ್ಗೆ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಹಾಸ್ಪಿಟಾಲಿಟಿ ಇವ್ರ ಬಗ್ಗೆ ತುಂಬಾ ಚೆನ್ನಾಗಿ ಅವರು ವಿವರವಾಗಿ ಬರೆದಿದ್ದಾರೆ ಅವರ ಲೇಖನದಲ್ಲಿ. ಬಂದವ್ರನ್ನ ಸ್ವಾಗತಿಸಿ ಅವ್ರನ್ನ ಕೂಡಿಸಿ ಅವ್ರಿಗೆ ಕಾಫಿ, ಟೀ, ಬಿಸ್ಕೆಟ್ಸ್ ಏನ್ ಬೇಕು ಕೊಟ್ಟು ಅವ್ರ ಜೊತೆ ಮಾತನಾಡಿ ಅವರ ಕೆಲಸ ಮುಗಿದ ತಕ್ಷಣ ಅವ್ರನ್ನ ಪೋರ್ಟಿಕೋವರ್ಗೊಂದು ಅವ್ರನ್ನ ಬೀಳ್ಕೊಟ್ಟು ವಾಪಸ್ ಹೋಗ್ತಾ ಇದ್ರಂತೆ. 92 ವರ್ಷದಲ್ಲಿ ಈ ಕೆಲಸ ಮಾಡ್ತಾ ಇದ್ರಂತ ರಾಜಾಜಿ ತುಂಬಾ ಚೆನ್ನಾಗಿ ಒಂದು ಕಡೆ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಅವರ ಆಫೀಸ್ ಕೆಲಸದಲ್ಲೂ ಅದೇ ರೀತಿ ಇದ್ರಂತೆ. ಆಫೀಸ್ಗೆ ಎಂತಾದ್ರೆ ಯಾವುದೇ ಆಫೀಸ್ನ ಇತರ ಅಧಿಕಾರಿಗಳು ಎದ್ದು ನಿಂತ್ಕೊಳ್ಳೋದಾಗ್ಲಿ, ಅದನ್ನ ಆ ಮೂಲಕ ಗೌರವ ಸಲ್ಲಿಸೋದು ಇವರಿಗೆ ಬೇಕಾಗಿರಲಿಲ್ಲ. ನೀವು ಯಾರು ಎದ್ದು ತಿರುಗಿ ಕೂತ್ಕೊಳ್ಳೋದು, ಸೆಟ್ಲ್ ಆಗೋದಿಲ್ಲ, ಬೇರೆ ಮಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ, ನಿಮ್ಮ ಪಾಡು ನೀವು ಕೆಲಸ ಮಾಡ್ಕೊಡ್ರಿ, ನಂಗೆ ಬೇಕಾದ್ರೆ ನಾನೇ ನಿಮ್ಮ ಟೇಬಲ್ ಹತ್ರ ಬಂದು ನಿಮ್ಮನ್ನು ವಿಚಾರಿಸ್ತೀನಿ ಅಂತ ಹೇಳಿದ್ರಂತೆ. ಆಮೇಲೆ ಒಂದು ಯಾವಾಗಲೂ ಅವ್ರ ಜೋಬ್ನಲ್ಲಿ ಒಂದು ಚಿಕ್ಕ ಪುಸ್ತಕ ಪೇಪರ್ ಇಟ್ಕೊಂಡಿದ್ರು, ಒಂದು ಪೆನ್ಸಿಲ್. ಏನೇ ನೋಡಿದ್ರು ಅದನ್ನ ತಕ್ಷಣ ಅದನ್ನ ನೋಟ್ ಮಾಡಿಕೊಂಡು ಅದೇ ರಾತ್ರಿ ಆ ವಿಷಯನ ಆ ಪರ್ಟಿಕ್ಯುಲರ್ ಫೈಲ್ಗೆ ಹಾಕ್ಬಿಡ್ತಾ ಇದ್ರಂತೆ. ಒಂದು ರೀತಿಯ ಮರುವು ಅಥವಾ ಆಲಸ್ಯ ಅಥವಾ ವಿಶ್ರಾಂತಿಯನ್ನು ಪದಗಳು ಅವ್ರ ಜೀವನದಲ್ಲಿ ಇರಲೇ ಇಲ್ಲ. ಇದು DVG ತುಂಬಾ ಸ್ವಾರಸ್ಯವಾಗಿ ಒಂದು ಕಡೆ ಬರೆದಿದ್ದಾರೆ. ಜ್ಞಾಪಕ ಚಿತ್ರಶಾಲೆಯಲ್ಲಿ ಇವರಿಗೆ 92-93 ವರ್ಷ ಆಗಿರುತ್ತೆ. DVG ಒಂದ್ಸಲ ಇವರು ಬಂದು ಕಂಡು ಮಾತಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಇವರು ಹಿಂದೆ ಹೈದರಾಬಾದ್ ಪ್ರಾಜೆಕ್ಟ್ನಲ್ಲಿ ಇವರು ಮಾಡಿದ ಕೆಲಸದ ಬಗ್ಗೆ ಏನೋ ಕೆಲವು ವಿವರಗಳನ್ನು ಕೇಳೋಕ್ಕೆ ಇಬ್ಬರು ಅಧಿಕಾರಿಗಳು ಬಂದಿರ್ತಾರೆ ಅಂತೆ ಹೈದರಾಬಾದಿಂದ. ಅವ್ರು ಬಂದು ವಿಶ್ವೇಶ್ವರಯ್ಯನ ಕಂಡು ಈ ಇನ್ಫಾರ್ಮೇಶನ್ ಬೇಕು ಅಂತ ಕೇಳಿದ್ರೆ ತಕ್ಷಣ ವಿಶ್ವೇಶ್ವರಯ್ಯನವರು ಒಂದು ಬೀಗರ ಕೈಗಳ ಗೊಂಚಲನ್ನು ಅವರ ಕಾರ್ಯದರ್ಶಿ ಕೊಟ್ಟು ಹೇಳ್ತಾರಂತೆ, ಆ ಎರಡನೇ ಕಪಾಟ್ನಲ್ಲಿ ಮೂರನೇ ಶೆಲ್ಫಲ್ಲಿ ಎರಡು ಫೈಲ್ಗಳಿದೆ, ಅದ್ರ ಆ ಕಲರು ಎಲ್ಲ ಹೇಳ್ಬಿಟ್ಟು ಆ ಎರಡು ಫೈಲ್ ತಗೊಂಬ ಅಂತ ಹೇಳ್ತಾರಂತೆ. ಆ ಒಂದು ಕೀ ಬಂಚ್ನಲ್ಲಿ ಆ ಪರ್ಟಿಕ್ಯುಲರ್ ಕೀ ತೆಕ್ಕೊಟ್ಟು ಹೋಗಿ ತಗೊಂಡು ಬಾ ಅಂತ ಹೇಳ್ಬೇಕಾದ್ರೆ ಅವರು ಜ್ಞಾಪಕ ಶಕ್ತಿ ಎಂಥದ್ದು ನೋಡಿ ಅಂತ ಹೋಗಿ ಆ ಕಾರ್ಯದರ್ಶಿ ತಂದು ಕೊಡ್ತಾರಂತೆ. ಆ ಎರಡು ಫೈಲ್ಗಳನ್ನು ತೆಗೆದು ಅದೇನಾದ್ರ ಬಗ್ಗೆ ಅದ್ರಲ್ಲಿ ಯಾವ ಸಂಗತಿ ಇದೆ ಅದನ್ನ ಆ ಅಧಿಕಾರಿಗಳು ಹೇಳಿ ಅವ್ರನ್ನ ಕಳಿಸ್ತಾರಂತೆ. ಇದ್ರ ಬಗ್ಗೆ ಅಂತ ಆಶ್ಚರ್ಯದಿಂದ DVG ಅದನ್ನ ಬರೆದಿದ್ದಾರೆ. ಅವ್ರನ್ನ ಆ ವಯಸ್ಸಿನಲ್ಲೂ ಅವರು ಮರುವು ಅನ್ನೋ ಪದವ ಅವ್ರ ಜೀವನದಲ್ಲಿ ಇರಲೇ ಇಲ್ಲ ಅನ್ನೋದು ಇದು ಒಂದು ನಿಜವಾದ ಒಂದು ಉದಾಹರಣೆ. ಹೇಗೆ ಒಂದು ವಿಶ್ವೇಶ್ವರಯ್ಯನವರ ಬುದ್ಧಿಶಕ್ತಿಯನ್ನು ಅಷ್ಟು ಒಂಥರ ಶಾರ್ಪ್ ಆಗಿ ಇಟ್ಕೊಂಡಿದ್ರು ಅನ್ನೋದು ಇದು ನಿಜವಾಗ್ಲೂ ಒಂದು ಒಂದು ಒಳ್ಳೆಯ ಉದಾಹರಣೆ ಅಂತ ನನ್ಗನ್ಸುತ್ತೆ.
ಪ್ರಿಯ ವೀಕ್ಷಕರೇ, ಮೋಕ್ಷಗುಂಡಂ ಶೇಷಾದ್ರಿಯವರ ಜೊತೆಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುರಿಮಿಂಚು.